ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಶಿವಮೊಗ್ಗ ವತಿಯಿಂದ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರದ ಕುರಿತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ನೂರ ಎಂಟು ಬಾರಿ ಪಠನೆ ಮಾಡಲಾಯಿತು. ರತ್ನಕುಮಾರ್ ಅವರು ಮುಖ್ಯ ಬೌದ್ಧಿಕ್ನಲ್ಲಿ ಮಾತನಾಡಿ, ಹಿಂದೂಗಳ ಮತ್ತು ಹಿಂದೂ ದೇವಸ್ಥಾನದ ಶಕ್ತಿ ಕುಗ್ಗಿಸಲು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದರ ಉಳಿದ ಅಧ್ಯಾಯದಂತೆ ಧರ್ಮಸ್ಥಳದ ಮೇಲೆ ದುಷ್ಟ ಶಕ್ತಿಗಳು ಕಣ್ಣು ಇದೀಗ ಬಿದ್ದಿದೆ. ಇದಕ್ಕೆಲ್ಲ ಹಿಂದೂಗಳು ಜಗ್ಗುವ ಮಾತೇ ಇಲ್ಲ. ಹಿಂದೂಗಳ ಪವಿತ್ರತೆಗೆ ಧಕ್ಕೆ ತರಲು ಸರ್ಕಾರದ ಮಟ್ಟದಲ್ಲೂ ನಾಟಕೀಯ ಪ್ರಹಸನಗಳು ನಡೀತಾ ಇದೆ ಅಂತ ಹೇಳಿದ್ರು. ಇನ್ನು ಇದನ್ನೆಲ್ಲ ಮೆಟ್ಟಿ ನಿಂತು ಧರ್ಮಸ್ಥಳದ ರಕ್ಷಣೆಗೆ ಎಲ್ಲಾ ರೀತಿಯಲ್ಲೂ ವಿಶ್ವ ಹಿಂದೂ ಪರಿಷತ್ ಶತಸಿದ್ಧ ಎನ್ನುವ ಘೋಷಣೆ ಮತ್ತು ಸಂಕಲ್ಪ ಮಾಡಲಾಯಿತು.
ಆಂಡ್ರಾಯ್ಡ್ ಫೋನ್ ಆಂಡ್ರಾಯ್ಡ್ ಫೋನಲ್ಲಿ ನಾವು ತಕ್ಷಣದಲ್ಲಿ ಸಾಮಾಜಿಕ ಜಾಲತಾಣವನ್ನು ತೆಗೆದ್ರೆ ಧರ್ಮಸ್ಥಳ ವಿಚಾರ ಬರುತ್ತೆ. ಧರ್ಮಸ್ಥಳ ದೇವ್ರ ಹಂಗಂತೆ ಹಿಂಗಂತೆ, ಧರ್ಮಾಧಿಕಾರಿಗಳ ಹಂಗಂತೆ ಹಿಂಗಂತೆ ಅಂತೇಳಿ ಬರೀ ಹೂವ ಹೂವಗಳನ್ನ ಮಾಡಿ ಇವತ್ತಿನ ಮಟ್ಟಿಗೆ ಯಾವ ತರ ಬಂದಿದೆ ಅಂತಂದ್ರೆ, ನಮ್ದು ಯಾವ್ದಾದ್ರು ಒಬ್ಬ ವ್ಯಕ್ತಿಗಳಿಗೆ ನಾವು ಕೇಳ್ಬೋದು, ದೇವ್ರನ್ನ ಯಾವ ರೀತಿ ಪೂಜೆ ಮಾಡ್ತೀಯಪ್ಪ ಧರ್ಮಸ್ಥಳ ಅಂತಂದ್ರೆ ತುಂಬಾ ಶ್ರೇಷ್ಠವಾಗಿ ಪೂಜೆ ಮಾಡ್ತೀನಿ ಅಂತಿದ್ದವ್ನು ಇವತ್ತು ಧರ್ಮಸ್ಥಳದ ಮೇಲೆ ಯಾಕೋ ನನಗೆ ಬೇಸರ ಬಂದ್ಬಿಟ್ಟಿದೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಅಂತ ಹೇಳಿ ಬಂದ್ಬಿಟ್ಟಿದೆ. ನೋಡಿ, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋಂಥದ್ದು, ಸೌಜನ್ಯಕ್ಕೆ ನಿಜವಾಗ್ಲೂ ಹೋರಾಟಕ್ಕೆ ನಾವು ನಾವು ಸಮೇತ ಇದ್ದೀವಿ, ಅವ್ರಿಗೆ ನ್ಯಾಯ ಸಿಗ್ಬೇಕು. ಆದ್ರೆ ಸೌಜನ್ಯ ವಿಚಾರ ಮುಗಿದೋಗಿದ್ದ ಅಧ್ಯಾಯ ಅನ್ನೋದನ್ನು ಎಲ್ಲರಿಗೂ ಸಮೇತ ತಿಳುವಳಿಕೆನೇ ಕೊಡ್ತಾ ಇಲ್ಲ. ನ್ಯಾಯಾಂಗದಲ್ಲಿ ಆಲ್ರೆಡಿ ಸೋತೋಗಿದ್ದಾರೆ, ನಂತರದಲ್ಲಿ ಅಲ್ಲಿನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬೇಕು. ಆದ್ರೆ ಇವತ್ತಿನ ದಿನ ಬುದ್ಧಿಜೀವಿಗಳು ಮತ್ತೆ ಯಾರು ಕಾಣದ ಕೈಗಳು ಯಾರಿದ್ದಾರೆ, ಅವ್ರು ಮಾಡ್ತಾ ಇರೋಂಥದ್ದೇನು, ಜನ ಸಾಮಾಜಿಕ ಜಾಲತಾಣವನ್ನು ಯೂಸ್ ಮಾಡ್ತಿದ್ದಾರೆ. ಆ ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಏನಾದ್ರೂ ಒಂದು ಮನೋಪರಿವರ್ತನೆ ಮಾಡಿ ದೇವ್ರ ಮೇಲಿನಂತ ನಂಬಿಕೆನ ಅಪನಂಬಿಕೆ ಮಾಡಬೇಕು ಅನ್ನೋ ಒಂದು ಕೆಲಸದಲ್ಲಿ ಯಾರೋ ಯಶಸ್ಸು ಕಾಣ್ತಾ ಇದ್ದಾರೆ ಅಂತ ನಾವು ಅನ್ಕೋಬೇಕು. ಹಾಗಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರೋಂಥದ್ದು ಉದ್ದೇಶ ಏನಂತಂದ್ರೆ, ಈ ರೀತಿ ಕಾಣದ ಕೈಗಳು ಸಾಕಷ್ಟು ಕಡೆಯಲ್ಲಿ ಏನ್ ಮಾಡ್ತಾ ಇದಾವೆ ಅಂತಂದ್ರೆ, ಸಂಚನ್ನ ರೂಪಿಸಿ ದೇವರಲ್ಲಿ ದೇವರಿಗಿರುವಂತ ಹೆಸರನ್ನ ಕೆಡಿಸೋಕೆ ಏನ್ ಬೇಕೋ ಅವೆಲ್ಲ ಸಂಚು ರೂಪಿಸಿದ್ದಾರೆ. ಹಾಗೆಲ್ಲರಿಗೂ ಹಾಗೆ ಆಗಿ ಕಾರಣ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಒಂದು ನಿರ್ಣಯ ತಗೊಂಡಿದ್ದೀವಿ. ರಾಜ್ಯಾದ್ಯಂತ ಶಿವನಾಮ ಜಪವನ್ನ ಮಾಡಬೇಕು, ದೇವರ ಮೇಲಿರುವಂತ ಭಕ್ತಿ ಹಾಗೂ ಶ್ರದ್ಧೆಯನ್ನ ಹೆಚ್ಚಿನದಾಗಿ ಪಡ್ಕೋಬೇಕು, ಯಾರಲ್ಲಿ ಗೊಂದಲಗಳಿದೆಯೋ ಅದನ್ನ ಕ್ಲಿಯರ್ ಮಾಡಬೇಕು. ಕೇವಲ ಇದು ಸೌಜನ್ಯ ಹೋರಾಟಕ್ಕೆ ಮಾತ್ರ ಧರ್ಮಸ್ಥಳದ ವಿಚಾರ. ನಾವೆಲ್ಲರೂ ನೋಡ್ಬೋದು, ಸೌಜನ್ಯ ಹೋರಾಟ ಅಂತಾರೆ, ಧರ್ಮಸ್ಥಳದ ಹೆಸರು ತಗೊಂಡ್ಬರ್ತಾರೆ, ವೀರೇಂದ್ರ ಹೆಗ್ಡೆ ತಗೊಂಡ್ಬರ್ತಾರೆ. ನಂತರದಲ್ಲಿ ಎಲ್ಲಿಗೆ ಬರ್ತಾರೆ? ಈಗ ಮಂಜುನಾಥ ಸ್ವಾಮಿ ಮೇಲೆ ಬರ್ತಾರೆ. ಆ ಮಂಜುನಾಥ ಸ್ವಾಮಿ ಮೇಲೆ ಬರೋ ತನಕ ನಮ್ಮಿಂದ ನಾವು ಬಿಡಬಾರ್ದು. ಅದನ್ನ ನಾವೆಲ್ಲರೂ ಎಚ್ಚೆತ್ಕೊಂಡು, ನಾವು ಅಲ್ಲದೆ ಮತ್ತೆ ಜೊತೆಗಿರುವಂತ ನಾವೆಲ್ಲರೂ ಸಮೇತ ಎಚ್ಚೆತ್ಕೊಂಡು ಧರ್ಮದ ಜೊತೆಗಿರ್ಬೇಕು, ಧರ್ಮದ ರಕ್ಷಣೆ ಮಾಡಬೇಕು, ಧರ್ಮಸ್ಥಳ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಕೇವಲ ಹಿಂದೂಗಳನ್ನ ಅಲ್ಪಸಂಖ್ಯಾತರು ಮಾಡೋದಕ್ಕೋಸ್ಕರ ಸಾಕಷ್ಟು ಆರೋಪಗಳು ಹಿಂದೂಗಳ ಮೇಲೆ ಬಂತು. ಶ್ರೀರಾಮ್ ರಾಮಚಂದ್ರಪುರ ಮಠ ಸ್ವಾಮೀಜಿಗಳ ಮೇಲೆ ಆರೋಪಗಳು ಬಂತು, ಅದು ಖುಲಾಸೆ ಆಯಿತು. ನಂತರದಲ್ಲಿ ಒಬ್ಬ ಎಲ್ಲರೂ ಸಮೇತ ಬಡ ವರ್ಗ, ಶ್ರೀಮಂತ ವರ್ಗ, ಮಧ್ಯಮ ವರ್ಗ ಎಲ್ಲರೂ ಸಮೇತ ಅಯ್ಯಪ್ಪ ಸ್ವಾಮಿ ನಂಬ್ತಾರೆ. ಆ ಅಯ್ಯಪ್ಪ ಸ್ವಾಮಿ ಮೇಲೆ ಅಪಕೀರ್ತಿಯನ್ನ ತರುವಂತ ಕೆಲಸ ಕೂಡ ಸಮೇತ ಒಂದು ವರ್ಗ ಮಾಡ್ತು. ಅವತ್ತು ಸಮೇತ ನಾವು ಎದ್ನಿತ್ವಿ, ಶಬರಿಮಲೆಯನ್ನ ಉಳಿಸ್ಕೊಂಡ್ವಿ. ಆದ್ರೆ ಇವತ್ತಿನ ಸರದಿ ಧರ್ಮಸ್ಥಳ ಸರದಿ. ಧರ್ಮಸ್ಥಳಕ್ಕೆ ಯಾರು ಹೋಗ್ಬಾರ್ದು, ಧರ್ಮಸ್ಥಳದ ಮೇಲೆ ಯಾರು ನಂಬಿಕೆ ಇಟ್ಕೋಬಾರ್ದು ಅನ್ನೋದನ್ನ ಒಂದು ಪಂಗಡ, ಒಂದು ಬುದ್ಧಿಜೀವಿಗಳು, ಒಂದು ಸೋಷಿಯಲ್ ಮೀಡಿಯಾದವರು ಕೆಲ್ಸಕ್ಕೆ ಬಾರದೇ ಇರುವಂತವ್ರು ಅಂತಾನೆ ಹೇಳ್ಬೋದು. ಅವ್ರಿಗೆ ಯಾವ್ದು ಉದ್ಯೋಗ ಇರಲ್ಲ, ಕೇವಲ ಯೂಟ್ಯೂಬ್ಗಳ ಮೂಲಕ ಧರ್ಮಕ್ಕೆ ಅಪಕೀರ್ತಿಯನ್ನ ತರುವಂತ ಕೆಲಸ ಯಾರು ಮಾಡ್ತಾ ಇದಾರೆ ಅಂದ್ರೆ ನಮ್ಮವರೇ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರೂ ಸಮೇತ ಅವಾಯ್ಡ್ ಮಾಡಬೇಕು. ನಮಗೆ ಸಾಕಷ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ ನಮ್ಮ ಧರ್ಮಸ್ಥಳವನ್ನ ಉಳಿಸ್ಕೊಳ್ಳೋದು, ಮಂಜುನಾಥ ಸ್ವಾಮಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ರಾಜ್ಯಾದ್ಯಂತ ನಡೀತಾ ಇದೆ. ಒಂದು ವಾರ ಒಂದು ವಾರಗಳ ಕಾಲ ನಡೆಯುತ್ತೆ. ಒಂದು ವಾರದಲ್ಲಿ ಶಿವಮೊಗ್ಗದ ಇದು ಉದ್ಘಾಟನಾ ಕಾರ್ಯಕ್ರಮ. ಶಿವಮೊಗ್ಗದಲ್ಲಿ ಐದು ಪ್ರಕರಣಗಳಿದ್ದಾವೆ. ಐದು ಪ್ರಕರಣಗಳಲ್ಲೂ ಸಮೇತ ನಾನಾ ರೀತಿ ಆ ಧರ್ಮಸ್ಥಳದ ರಕ್ಷಣೆಗಾಗಿ, ಉಳಿವಿಗಾಗಿ ಅದನ್ನ ಸಂಕಲ್ಪ ತೊಡುವಂತ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡ್ಬೇಕಂತ ನಿಶ್ಚಯ ಮಾಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆಗಾಗಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.